ಮೇ ಇಪ್ಪತ್ನಾಲ್ಕರಂದು ಕಲಬುರಗಿ ನಗರದಲ್ಲಿ ಕ್ಯಾನ್ಸರ್ ಅರಿವು ಉಪನ್ಯಾಸ ಮತ್ತು ತಪಾಸಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ನಂದಿನಿ ಸನಬಲ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಕಿದ್ವಾಯಿ ಆಸ್ಪತ್ರೆ, ಜಿಲ್ಲಾ ಸರ್ಕಾರಿ ಮಹಿಳಾ ನೌಕರರ ಸಂಘ ಕಲಬುರಗಿ, ಜಿಲ್ಲಾ ಸ್ತ್ರೀರೋಗ ತಜ್ಞರ ಸಂಘ ಕಲಬುರಗಿ ಹಾಗೂ ನಾಲ್ಕು ಚಕ್ರ ಸಂಘದ ವತಿಯಿಂದ ಮೇ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಕಲಬುರಗಿ ನಗರದಲ್ಲಿ ಕ್ಯಾನ್ಸರ್ ಅರಿವು ಉಪನ್ಯಾಸ ಮತ್ತು ತಪಾಸಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಕ್ಯಾನ್ಸರ್ ಅರಿವು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿರುವ ಆರೋಗ್ಯದ ಸೌಲಭ್ಯಗಳಾದ ಸರ್ವೈಕಲ್ ಕ್ಯಾನ್ಸರ್ ಕಂಡುಹಿಡಿಯುವ ಪ್ಯಾಪ್ಸ್ಮೇರ್ ಉಚಿತವಾಗಿ ಮಾಡಲಾಗುವುದು. ಸರ್ವೈಕಲ್ ಕ್ಯಾನ್ಸರ್ ಬರದೆ ಹಾಗೆ ತಡೆಗಟ್ಟುವ ಎಚ್ಪಿವಿ ಲಸಿಕೆಯನ್ನು ಒಂದು ಸಾವಿರದ ಐನೂರು ರೂಪಾಯಿಗಳಲ್ಲಿ ನೀಡಲಾಗುವುದು. ಕ್ಷಯರೋಗ ನಿರ್ಮೂಲನೆಗೆ ಯುವ ಬಿಸಿಜಿ ಲಸಿಕೆ ಉಚಿತವಾಗಿ ನೀಡಲಾಗುವುದು. ಅಸಾಂಕ್ರಾಮಿಕ ರೋಗಗಳಾದ ಅಸಾಂಕ್ರಾಮಿಕ ರೋಗಗಳಾದ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ತಪಾಸಣೆ ಉಚಿತವಾಗಿ ಮಾಡಲಾಗುವುದು. ಉಚಿತ ಕಣ್ಣಿನ ತಪಾಸಣೆ ಮತ್ತು ಉಚಿತ ಕನ್ನಡಕ ವಿತರಣೆ ಮಾಡಲಾಗುವುದು. ಇನ್ನು ಸ್ತನ ಕ್ಯಾನ್ಸರ್ ತಪಾಸಣೆ ಮಾಡಲಾಗುವುದು. ಉಚಿತ ದಂತ ಕ್ಯಾನ್ಸರ್ ತಪಾಸಣೆ ಮಾಡಲಾಗುವುದು. ಎಲ್ಲ ನುರಿತ ವೈದ್ಯರು, ಸಿಬ್ಬಂದಿ ತಪಾಸಣೆ ಮಾಡುತ್ತಾರೆ. ಆದ ಕಾರಣ ಆದ ಕಾರಣ ಕಲಬುರಗಿ ಜಿಲ್ಲೆಯ ಜನರು ಇಲ್ಲಿ ಸಿಗುವ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಸೊ ನಾವು ಒಂದು ಕ್ಯಾನ್ಸರ್ ಅವೇರ್ನೆಸ್ ಕಾರ್ಯಕ್ರಮ, ಅರಿವು ಉಪನ್ಯಾಸ ಮತ್ತು ತಪಾಸಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಅವರಿಂದ ಮತ್ತು ಆರೋಗ್ಯ ಸಿಬ್ಬಂದಿಯವರು ಮತ್ತು ಆಶಾ ಕಾರ್ಯಕರ್ತರು, ನಮ್ಮ ಕ್ಲಿನಿಕ್ ಸಿಬ್ಬಂದಿಯವರು ಪ್ರತಿಯೊಬ್ಬರಿಂದ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ತಾಲೂಕು ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಧಿಕಾರಿಗಳು, ಆಮೇಲೆ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಸೊ ಇದು ಯಾಕೆ ಮಾಡ್ತಾ ಇದೀವಿ ಅಂದರೆ ಕ್ಯಾನ್ಸರ್ ಅರಿವು ಭಾಳ ಇಂಪಾರ್ಟೆಂಟ್ ಅದ. ಆಮೇಲೆ ಕ್ಯಾನ್ಸರ್ ತಡೆಗಟ್ಟೋಗೋಸ್ಕರ ಒಂದು ವ್ಯಾಕ್ಸಿನ್ ಬಂದದ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ. ಆ ವೈರಸ್ಸಿಂದ ಆ್ಯಕ್ಚುಲಿ ಕ್ಯಾನ್ಸರ್ ಸಂಖ್ಯೆ ಜಾಸ್ತಿ ಆಗ್ತಿದೆ. ಅದಕ್ಕೆ ವಯಸ್ಸಂತ ಒಂದು ಲಿಮಿಟ್ ಇಲ್ಲ. ಸೊ ಆ ಕ್ಯಾನ್ಸರ್ನ ತಡೆಗಟ್ಟೋಕ್ಕೆ ನಮ್ಮ ಇಂಡಿಯಾದಲ್ಲೇ ತಯಾರಾಗಿರುವ ಒಂದು vaccine that is called human papilloma virus ಲಸಿಕೆ. ಆ ಲಸಿಕೆ ನಾವು ಒಂಬತ್ತು ವರ್ಷದಿಂದ ಪ್ರಾರಂಭಗೊಂಡು ಅದು ಒಂಬತ್ತರಿಂದ ಹದಿನಾಲ್ಕು ವರ್ಷದವರೆಗೆ ಎರಡು ವ್ಯಾಕ್ಸಿನ್ ಕೊಡ್ತೀವಿ. ಎರಡು ಹಂತದಲ್ಲಿ ಒಂದು ಫಸ್ಟು ಕೊಡ್ತೀವಿ, ಆಮೇಲೆ ಆರು ತಿಂಗಳಾದಮೇಲೆ ಇನ್ನೊಂದು ವ್ಯಾಕ್ಸಿನ್ ಹದಿನೈದು ವರ್ಷದಿಂದ ನಲವತ್ತೈದು ವರ್ಷಕ್ಕೆ ಮೂರು ಲಸಿಕೆಗಳು ಕೊಡ್ತೀವಿ. ಅದು ಮೂರು ಲಸಿಕೆ ಫಸ್ಟ್ ಕೊಡ್ತೀವಿ, ನೆಕ್ಸ್ಟ್ ಎರಡು ತಿಂಗಳಾದ್ಮೇಲೆ ಮತ್ತೆ ಆರು ತಿಂಗಳಾದಮೇಲೆ. ಸೊ ಈ ಲಸಿಕೆ ಯಾಕೆ ಕೊಡ್ತೀವಿ ಅಂದರೆ ಆದಷ್ಟು ಇದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಇದು ಕ್ಯಾನ್ಸರ್ ಬರದೇ ಇರೋ ಥರ ತಡೆಗಟ್ತದೆ. ಆಮೇಲೆ ಇದರಿಂದ ಏನು ಸಡ್ ಅಡ್ಡ ಪರಿಣಾಮಗಳಿರೋದಿಲ್ಲ. ಆಮೇಲೆ ಇದರಿಂದ ಫರ್ಟಿಲಿಟಿ ಅಥವಾ ಸಂತಾನ ತೊಂದರೆಗೆ ಅಥವಾ ಮಕ್ಕಳಾಗದೇ ಇರೋದು ಅದು ಏನು ತೊಂದರೆಗಳೆಲ್ಲ ಕೆಲವರೆಲ್ಲ ಫೋನ್ ಮಾಡಿ ಕೇಳ್ತಿದ್ದಾರೆ ನನಗೆ ಆಲ್ರೆಡಿ ಪ್ರೆಸ್ ಮೀಟಿಂದ ಬಂದಿರೋದ್ರಿಂದ. ಸೊ ಇದರಿಂದ ಏನೂ ಅಡ್ಡ ಪರಿಣಾಮಗಳಿರೋದಿಲ್ಲ, ಎಲ್ಲರೂ ಸುರಕ್ಷಿತವಾಗಿ ತೊಗೊಳ್ಬೋದು. ಅದು ಈ ಕಾರ್ಯಕ್ರಮ ಅಲ್ಲದೆ ನಾವು ಜೊತೆಗೆ ನಾವು ಕಿದ್ವಾಯಿ ಆಸ್ಪತ್ರೆ ಸಹಯೋಗದಲ್ಲಿ ನಮ್ಮ ಗುರುರಾಜ್ ದೇಶಪಾಂಡೆ ಸರ್ ಆಗಿರ್ಬೋದು, ಅವ್ರ ಟೀಮ್ ಆಗಿರ್ಬೋದು, ಮಹಿಳಾ ತಂಡ ಟೀಮ್ ಅವರು ಅವ್ರು ಬಂದು ನಮ್ಮ ಮಹಿಳಾ ಆಗಿರ್ಬೋದು, ಗಂಡು ಮಕ್ಕಳು ಎಲ್ಲರಿಗೂ ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ. ಒಂದು ಸಿ ಎಮ್ ಇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಉಪನ್ಯಾಸ ಕಾರ್ಯಕ್ರಮ. ಆ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಗುರುರಾಜ್ ದೇಶಪಾಂಡೆ ಸರ್ ಅವರು ಅದ್ರ ಅರಿವು ಬಗ್ಗೆ ಹೇಳ್ತಾರೆ, ಕ್ಯಾನ್ಸರ್ ರೋಗದ ಬಗ್ಗೆ ಹೇಳ್ತಾರೆ. ಅದಾದಮೇಲೆ ಮಹಾನಂದ ಮೆಳಕುಂದಿ ಮೇಡಮ್ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಹೇಳ್ತಾರೆ, ತಡೆಗಟ್ಟೆ ಕ್ರಮನೂ ಡಾಕ್ಟರ್ ಸುಮಯ್ಯ ಅವ್ರು ಹೇಳ್ತಾರೆ. ಅದ್ರ ಜೊತೆಗೆ ನಮ್ಮ ಡಾಕ್ಟರ್ ಜೀನತ್ ಮೇಡಮ್ ಅಂತ ಹೇಳ್ಬಿಟ್ಟು ಅವರು ಅದ್ರ ಬಗ್ಗೆ ಹೆಂಗೆ ಕಂಡು ಹಿಡಿಯೋದು, ಹೆಂಗೆ ಇನ್ವೆಸ್ಟಿಗೇಷನ್ ಮಾಡೋದ್ರ ಬಗ್ಗೆ ಹೇಳ್ತಾರೆ. ಆಮೇಲೆ ಡಾಕ್ಟರ್ ಆರಾಧನಾ ಮೇಡಮ್ ಬಂದ್ಬಿಟ್ಟು ಕ್ಯಾನ್ಸರ್ ಆದಮೇಲೆ ಅದರಿಂದ ಕೇರ್ ಹೆಂಗೆ ಮಾಡ್ತೀವಿ, ಉಪಶಮನ ಯಾವ್ದು ರೀತಿ ಮಾಡ್ತೀವಂತ ಅವ್ರು ಸಮಜಾಯಿಸ್ ಪ್ಯಾಲಿಟಿವ್ ಕೇರ್ ಮಾಡ್ತಾ ಇದ್ದಾರೆ ಇಲ್ಲೇ ಗುಲ್ಬರ್ಗದಲ್ಲಿ. ಸೊ ಅವ್ರು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಸೊ ಇವ್ರಗಳೆಲ್ಲ ಸಮ್ಮುಖದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇನ್ನು ಡಾಕ್ಟರ್ ಉಷಾ ದೊಡ್ಡಮನಿ ಆಗಿರ್ಬೋದು, ಜಿಮ್ಸ್ ಸ್ತ್ರೀರೋಗ ತಜ್ಞ ಎಚ್ ಒ ಡಿ ಅವರು ಇದ್ದಾರೆ, doctor Renuka E S I ತಜ್ಞ ಇದ್ದಾರೆ, ಎಚ್ ಒ ಡಿ ಇದ್ದಾರೆ. ಆಮೇಲೆ ಕೆ ಬಿ ಎನ್ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಸುಜಾತ ದಬಡೆ ದಡಬೆ ಸರ್ ಇದ್ದಾರೆ, ದಡಬೆ ಮೇಡಮ್ ಇದ್ದಾರೆ. ಆಮೇಲೆ M R M C doctor Meenakshi madam. So ಎಲ್ಲ ಸ್ತ್ರೀರೋಗ ತಜ್ಞರ ಅವರು H O D, head of the department ಅವರ ಸಹಯೋಗದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರೋದು. ಆಮೇಲೆ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ತಪಾಸಣೆಗಳಂತಂದರೆ, ಒಂದು ಕಿದ್ವಾಯಿ ಹೆಣ್ಮಕ್ಳ ಟೀಮಿಂದ ಒಂದು ಪ್ಯಾಪ್ಸ್ಮಿಯರ್ ಅಂತ ಮಾಡ್ತೀವಿ. ಆ ಪ್ಯಾಪ್ಸ್ಮಿಯರಿಂದ ನಮಗೆ ಕ್ಯಾನ್ಸರ್ ಇದೆಯಾ ಅಂತ ಗೊತ್ತಾಗ್ತದೆ. ಅದ್ರ ಜೊತೆಗೆ ಸ್ತನ ಕ್ಯಾನ್ಸರ್ಗಳನ್ನು ತಪಾಸಣೆ ಮಾಡ್ತೀವಿ, ಸ್ಕ್ರೀನಿಂಗ್ ಮಾಡ್ತೀವಿ. ಅದರಲ್ಲೂ ಸ್ತನ ಕ್ಯಾನ್ಸರ್ ಮ್ಯಾಮೋಗ್ರಫಿ ಅಂತ, ಅದರಲ್ಲಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸರ್ ಇರೋ ಬಗ್ಗೆ ತಡೆ ಹೇಳ್ತದೆ. ಅದು ಮ್ಯಾಮೋಗ್ರಾಫನ್ನು ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಯುವ ಬಿ ಸಿ ಜಿ ವ್ಯಾಕ್ಸಿನ್ ಅಂತ, ಸೊ ಟಿ ಬಿ ರೋಗನ ನಿರ್ಮೂಲನೆ ಮಾಡೋಗೋಸ್ಕರ ಶುಗರ್ ಇದ್ದವ್ರಿಗೆ, ಅದು ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ಕೊಡ್ತಾ ಇದ್ದೀವಿ. ಅರವತ್ತು ವರ್ಷ ಮೇಲ್ಮಟ್ ಮೇಲ್ಪಟ್ಟದವ್ರಿಗೂ ಕೊಡ್ತಾ ಇದ್ದೀವಿ. ಆಮೇಲೆ ಯಾರಿಗಾದ್ರೂ ಮನೆಯಲ್ಲಿ ಟಿ ಬಿ ರೋಗ ಇದ್ದರೆ ಅದರ ಹ ಸಮ್ಮುಖದಲ್ಲಿ ಆದರೆ ಯಾರು ಸಹ ಬಂದರೆ ಅದು ಹತ್ರ ಅವ್ರ ಹತ್ರ ಬಂದಿದ್ದವ್ರಿಗೆ ಅವ್ರಿಗೂ ಸಹ ಟಿ ಬಿ ವ್ಯಾಕ್ಸಿನ್, ಅದನ್ನ ಕಾಳ್ ಅಡಲ್ಟ್ ಟಿ ಬಿ ವ್ಯಾಕ್ಸಿನ್ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಎನ್ ಸಿ ಡಿ ಕಾರ್ಯಕ್ರಮ, ಅಸಾಂಕ್ರಾಮಿಕ ರೋಗಗಳ ತಡೆಗಟ್ಟಗೋಸ್ಕರ ನಾವು sugar test, B P check ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮತ್ತೆ ನಾವು I screening ಮಾಡಿ ಉಚಿತ ಕನ್ನಡಕ ವಿತರಣೆ ಕಾರ್ಯಕ್ರಮನೂ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ದಂತ ತಪಾಸಣೆ, ಡಾಕ್ಟರ್ ಸಂಧ್ಯಾ ಇದ್ದಾರೆ, ಎನ್ ಎಚ್ ಪಿ ಕಾರ್ಯಕ್ರಮ ಅಧಿಕಾರಿಗಳು, ಅವರು ತಂಡದವರು ಬಂದ್ಬಿಟ್ಟು ಬಾಯಿ ಪರೀಕ್ಷೆ, ಬಾಯಿ ಕ್ಯಾನ್ಸರ್ ತಪಾಸಣೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.